ಈ ಪ್ರಪಂಚದಲ್ಲಿ ಬೆಲೆ ಕಟ್ಟಲಿಕ್ಕಾಗದ ಅನೇಕ ರತ್ನಗಳಿವೆ. ಬೆಲೆ ಕಟ್ಟಲಿಕ್ಕೆ ಆಗುವುದಿಲ್ಲ ಅದಕ್ಕೆ. ಅನೇಕ ರತ್ನಗಳು ಬೇರೆ ಬೇರೆ ರೀತಿಯ, ಯಾವುದು ಬೇಕಾದ್ರೂ ಇರ್ಬೋದು. ಅರ್ಥ ಆಯ್ತಲ್ಲ? ಟೋಟಲ್ ಅಲ್ಲಿ ರತ್ನ ತುಂಬ ವ್ಯಾಲ್ಯೂಯೇಬಲ್ ಅಲ್ಲ, ಬೆಲೆ ಕಟ್ಟಲಿಕ್ಕೆ ಆಗುದಿಲ್ಲ ಅದಕ್ಕೆ, ಆ ರತ್ನಕ್ಕೆ ಬೆಲೆ ಕಟ್ಟಲಿಕ್ಕೆ ಆಗುವುದೇ ಇಲ್ಲ. ಈ ಪ್ರಪಂಚದಲ್ಲಿ ರತ್ನದ ಬೆಲೆಯನ್ನು ತಿಳಿದವರು ಯಾರು? ಈ ಪ್ರಪಂಚದಲ್ಲಿ ರತ್ನದ ಬೆಲೆಯನ್ನು ತಿಳಿದವರು ಯಾರು? ಈ ಪ್ರಪಂಚದಲ್ಲಿ ರತ್ನದ ಬೆಲೆಯನ್ನು ಗೊತ್ತಿದ್ದವರು ಯಾರು?
ರಾಜರುಗಳು.
ಹಾಂ, ರಾಜರುಗಳು.
ರಾಜರುಗಳು,
ಯಾರು ಹೇಳಿ? ರತ್ನದ ಬೆಲೆ ತಿಳಿದವರು ಮಾರೋಡಿಗಳು.
ಮಾರ್ವಾಡಿ ರಾಜರುಗಳು, ಮಾರ್ವಾಡಿಗಳು.
ಸರಿ, ಕರೆಕ್ಟ್. ಆದರೆ ಈ ರತ್ನದ ಬೆಲೆಯನ್ನು ತಿಳಿದವರು ಯಾರು ಗೊತ್ತುಂಟಾ? ಆ ರತ್ನದ ಪರೀಕ್ಷೆಯನ್ನು ತಿಳಿದವರು. ಅರ್ಥ ಆಯ್ತಾ? ಅರ್ಥ ಆಗ್ತಲ್ಲ ಹೇಳು? ರತ್ನದ ಪರೀಕ್ಷೆಯನ್ನು ತಿಳಿದವರು, ಅವರಿಗೆ ಗೊತ್ತುಂಟು ಇದು ಪವಿತ್ರವಾದ ರತ್ನ, ಇದಕ್ಕೆ ಬೆಲೆ ಕಟ್ಟಲಿಕ್ಕೆ ಸಾಧ್ಯ ಅಲ್ಲ ಎಂಬ ವಿಚಾರ. ಅರ್ಥ ಆಯ್ತಲ್ವ? ಇನ್ನು ಕೆಲವರಿಗೆ ಫಿಫ್ಟಿ ಫಿಫ್ಟಿ ಪರ್ಸೆಂಟ್ ಇರ್ತದೆ, ಐವತ್ತೈವತ್ತು ಪರ್ಸೆಂಟ್. ಅರ್ಥ ಆಯ್ತಲ್ಲ? ಐವತ್ತು ಪರ್ಸೆಂಟ್ ತಿಳಿದಿರ್ತದೆ, ಐವತ್ತು ಪರ್ಸೆಂಟ್ ತಿಳಿದಿರ್ತದೆ. ಅರ್ಥ ಆಯ್ತಲ್ಲ? ಇನ್ನು ಕೆಲವರಿಗೆ ಇಪ್ಪತ್ತೈದು ಪರ್ಸೆಂಟ್ ಗೊತ್ತಿರ್ತದೆ, ಇನ್ನು ಎಪ್ಪತ್ತೈದು ಪರ್ಸೆಂಟ್ ಗೊತ್ತಿಲ್ಲ. ಇನ್ನು ಕೆಲವರಿಗೆ ಪರಿಪೂರ್ಣವಾಗಿ ಗೊತ್ತಿಲ್ಲ, ಗೊತ್ತೇ ಇಲ್ಲ, ಅದು ಯಾವ ರತ್ನ ಅಂತಲೇ ಗೊತ್ತಿಲ್ಲ. ಏನೋ ಒಂದು ಕಲ್ಲು ಅಷ್ಟೇ, ಏನೋ ಒಂದು ಕಲ್ಲು ಅಂತೇಳಿ ಬಿಸಾಡಿ ಬಿಡ್ತಾರೆ, ಒಂದು ದೂರ ಇರ್ತದೆ, ಅದರ ಹತ್ರ ಹೋಗುವುದೇ ಇಲ್ಲ. ಅರ್ಥ ಆಯ್ತಲ್ವ ಹೇಳುದು? ಆ ರತ್ನದ ಪರೀಕ್ಷೆ ಸರಿಯಾಗಿ ಗೊತ್ತಿದ್ದವ ಏನು ಮಾಡ್ತಾನೆ ಗೊತ್ತುಂಟಾ? ಅದನ್ನು ಜೋಪಾನವಾಗಿ ತೆಗೆದು ಒಂದು ಲಾಕರ್ನ ಒಳಗೆ ಇಟ್ಟು ಬೀಗ ಹಾಕ್ತಾನೆ. ಅರ್ಥ ಆಗ್ತದ? ಲಾಕರ್ನ ಒಳಗಿಟ್ಟು ಬೀಗ ಹಾಕ್ತಾನೆ. ಅವನಿಗೆ ಯಾವಾಗ ಯಾವಾಗ ಬೇಕು ಹೋಗಿ ಅದನ್ನು ನೋಡಿ ಬರ್ತಾನೆ, ಸಂತೋಷ ಪಡ್ತಾನೆ. ಆದರೆ ಯಾರಿಗೂ ಅವನು ಕೊಡುವುದಿಲ್ಲ. ಅವನು ಯಾವುದನ್ನು, ಆ ರತ್ನವನ್ನು ಯಾರಿಗೆ ಅವನು ಕೊಡುವುದಿಲ್ಲ. ಅವನಿಗೆ ಅದರ ಬೆಲೆ ಗೊತ್ತುಂಟು, ಅವನಿಗೆ ಅದರ ಬೆಲೆ ಗೊತ್ತುಂಟು. ಇದು ಬಹಳ ಪವಿತ್ರ, ಇದು ಯಾರ ಕೈಗೆ ಹೋಗಿ ಸೇರಬಾರ್ದು, ನನ್ನ ಹತ್ರವೇ ಇರಬೇಕು, ನನ್ನ ಒಟ್ಟಿಗೆ ಇರಬೇಕು ಯಾವಾಗಲೂ ಅಂತೇಳಿ ಆ ರತ್ನವನ್ನು ತಕೊಂಡು ಹೋಗಿ ಲಾಕರ್ನ ಒಳಗಿಟ್ಟು ಬೀಗ ಹಾಕ್ತಾನೆ ಅಷ್ಟೇ.
ಇನ್ನು ಐವತ್ತೈವತ್ತು ಭಾಗ ಅವರು ಆ ರತ್ನದ ಬಗ್ಗೆ ವಿಪರೀತವಾಗಿ ಆ ಕಡೆ ಈ ಕಡೆ ಅಂತೇಳಿ ಮಾತಾಡ್ತಾರೆ. ಅರ್ಥ ಆಯ್ತಾ ಅಲ್ವಾ? ಇನ್ನು ಎಪ್ಪತ್ತೈದು ಭಾಗ ತಿಳಿದವನು, ಅರ್ಥ ಆಯ್ತಲ್ವಾ, ಅವನ ರತ್ನದ ಬಗ್ಗೆ ಅಧ್ಯಯನ ಮಾಡ್ತಾನೆ, ಆ ರತ್ನದ ಬಗ್ಗೆ ಅಧ್ಯಯನ ಮಾಡ್ತಾನೆ. ಇನ್ನು ಇಪ್ಪತ್ತೈದು ಭಾಗ ತಿಳಿದವರು ಆ ರತ್ನದ ಬಗ್ಗೆ ಅವರು ಇವರೆಲ್ಲ ಮಾತಾಡ್ತಾರಲ್ಲ ಅಂತೇಳಿ ಅದರ ಬಗ್ಗೆ ಏನೋ ಅಲ್ಪ ಸ್ವಲ್ಪ ಮಾತಾಡ್ತಾರೆ. ಇನ್ನು ಆ ರತ್ನದ ಬಗ್ಗೆ ತಿಳಿಯದೇ ಇದ್ದವರು ಅವ್ರಿಗೆ ಏನಂತಲೇ ಗೊತ್ತಿಲ್ಲ ಅದು. ಅರ್ಥ ಆಯ್ತಲ್ಲ? ಅವರು ಅದರ ಬಗ್ಗೆ ಒಬ್ಬರು ಹೇಳುವಾಗ ಅದನ್ನು ನಂಬುವುದೇ ಇಲ್ಲ, ಅವರು ನಂಬಲಿಕ್ಕೆ ಸಾಧ್ಯವೇ ಇಲ್ಲ. ಇಷ್ಟು ಬೆಲೆ ಉಂಟು, ಇಷ್ಟು ವ್ಯಾಲ್ಯೂ ಉಂಟು ಅದಕ್ಕೆ, ಇಷ್ಟು ವೆಯ್ಟ್ ಉಂಟು ಅಂತೇಳಿ ಅವರಿಗೆ ಗೊತ್ತಾಗುವುದಿಲ್ಲ. ಅರ್ಥ ಆಗ್ತಾ ಹೇಳುದು? ಅದರ ವಿಷಯ ಗೊತ್ತಿಲ್ಲ ಅವರಿಗೆ, ಅವರು ಏನೆಲ್ಲ ಹೇಳ್ತಾರೆ ಅದಕ್ಕೆ. ಇನ್ನು ಕೆಲವರು ಇಪ್ಪತ್ತೈದು ಭಾಗ ಅವರು ಇವರು ಹೇಳುವುದನ್ನು ಕೇಳಿಕೊಂಡು ಏನೋ ಒಂದು ರೀತಿಯಲ್ಲಿ ಮಾಡ್ತಾರೆ. ಇನ್ನು ಐವತ್ತು ಭಾಗ ಅದರ ಬಗ್ಗೆ ಸ್ವಲ್ಪ ಎಲ್ಲ ಅಧ್ಯಯನ ಮಾಡಿ ಸ್ವಲ್ಪ ತಿಳಿದು ಬಿಟ್ಟು ಅದರ ಬಗ್ಗೆ ವಿಪರೀತವಾಗಿ ಮಾತನಾಡ್ತಾರೆ ಹೊರಗೆ. ಇನ್ನು ಎಪ್ಪತ್ತೈದು ಭಾಗ ಅದನ್ನು ಪರಿಪೂರ್ಣವಾಗಿ ಅಧ್ಯಯನ ಮಾಡ್ತಾರೆ. ಇನ್ನು ನೂರು ಭಾಗ ಪರಿಪೂರ್ಣವಾಗಿ ತಿಳಿದವನು, ಆ ರತ್ನದ ರತ್ನದ ಬೆಲೆಯನ್ನು ತಿಳಿದವನು, ಆ ರತ್ನದ ಪರೀಕ್ಷೆಯನ್ನು ತಿಳಿದವನು ಜೋಪಾನವಾಗಿ ತೆಗೆದಿಡ್ತಾನೆ ಅಲ್ವಾ? ಹ್ಮ್. ಇದಕ್ಕೆ ಏನು ಅರ್ಥ ಹೇಳಿದಕ್ಕೆ? ಇದರ ಅರ್ಥ ಒಂದು ಕೇಳುವ. ಹೇಳಿ ಪರಮಹಂಸರೇ, ನಿಮ್ಮಂಥವರು ಪ್ರಪಂಚಕ್ಕೆ ಜ್ಞಾನವನ್ನು ಬಹಳಷ್ಟು ಕೊಡಬೇಕು. ನಿಮಗೆ ತಿಳಿದದನ್ನು ನೀವು ಹೇಳಿ, ನಿಮಗೆ ತಿಳಿದದನ್ನು ನೀವು ಹೇಳಿ. ಇದಕ್ಕೆ ಸತ್ಸಂಗ ಅಂತ ಹೇಳುದು. ಅರ್ಥ ಆಯ್ತಲ್ವಾ? ಈ ಕಡೆಯಿಂದಲೂ ವಿಷಯ ಬರಬೇಕು, ಆ ಕಡೆಯಿಂದಲೂ ವಿಷಯ ಬರಬೇಕು. ಅದಕ್ಕೆ ಹೇಳಿದರು. ಈಗ ಒಂದು ಸಣ್ಣ ಒಂದು ರತ್ನದೊಂದು ವಿಚಾರ ಏನೋ ಒಂದು ಹೇಳಿದೆ, ಇದಕ್ಕೆ ಏನು ಅರ್ಥ? ನಿನಗೆ ತಿಳಿದನ್ನು ನೀನು ಹೇಳು, ಬೇಗ ಹೇಳಿ, ಸಮಯ ಹೋಗ್ತದೆ. ಎಲ್ಲರಿಗೂ ಸಮಯ ಇಂಪಾರ್ಟೆಂಟ್ ಅಲ್ಲ, ಶಾರ್ಟ್ ಆಗ್ಬೇಕು, ಈಗೆಲ್ಲ ಚುಟುಕಾಗಬೇಕು. <laughs> ಹ್ಮ್ ದೇವರೇ ಹೇಳಿ.
ರತ್ನ ಅನ್ನೋದು ಗುರುಗಳ ತಿಳಿದಿರೋದಲ್ಲ ಗುರು.
ಯಾವುದು?
ರತ್ನ, ಮುತ್ತು ರತ್ನ ಅನ್ನೋದು ಒಂದು ಗುರುದೇವನ ತಿಳಿದಿರೋದು, ತಿಳಿದ.
ಹ್ಮ್ ಗುರುದೇವರಿಗೆ ತಿಳಿದಂಥ ವಿಚಾರ, ಸರಿಯಾದ ವಿಚಾರ, ಪರ್ಫೆಕ್ಟ್, ಹಂಡ್ರೆಡ್ ಪರ್ಸೆಂಟ್. ಗುರುವಿಗೆ ತಿಳಿದ ವಿಚಾರ ಮುತ್ತು ರತ್ನಗಳು. ಅರ್ಥ ಆಯ್ತಲ್ವಾ? ಕರೆಕ್ಟ್. ನಿಮ್ಮ ಅಭಿಪ್ರಾಯ? ಇಲ್ಲ, ನಿಮ್ಮ ಅಭಿಪ್ರಾಯ? ಗುರುದೇವರಿಗೆ ತಿಳಿದಿರುವಂಥ ವಿಚಾರ, ಸರಿ.
ತಿಳಿದಿರ್ತದೆ.
ನಿಮ್ಮ ಅಭಿಪ್ರಾಯ? ಅದುವೇ. ನಿಮ್ಮ ಅಭಿಪ್ರಾಯ? ಅದುವೇ.
ಅಂದರೆ ಅದು ಬೆಲೆ ಬಾಳೋ ವಸ್ತು, ಆ ವಸ್ತು ಆ ವಿಚಾರದ ಬಗ್ಗೆ ಗುರುದೇವರಿಗೆ ಗೊತ್ತಿರುತ್ತೆ ಅನ್ನೋದು ಗೊತ್ತಿರೋ ವಿಚಾರ.
ಹ್ಞೂ ಸರಿ. ನಿಮ್ಮ ಅಭಿಪ್ರಾಯ?
ಅದೇ.
ಅದುವೇ. ಹ್ಞೂ ನಿಮ್ಮ ಅಭಿಪ್ರಾಯ?
ಆ ರತ್ನನೇ ಗುರುವಾಗಿ.
Yes, hundred percent.
ಅರ್ಥ ಆಯ್ತಲ್ಲ? ಆ ರತ್ನವೇ ಗುರುವಾಗಿರುತ್ತದೆ. ಆ ಗುರು ಎಂಬ ರತ್ನವನ್ನು ತಿಳಿದವನು ಜೋಪಾನವಾಗಿ ತೆಗೆದಿಡ್ತಾನೆ. ಅರ್ಥ ಆಯ್ತಲ್ಲ? ಹಾಗೆ ಅವರು ಹೇಳಿದ್ದು ಸರಿಯೇ. ಅರ್ಥ ಆಯ್ತಲ್ಲ? ಎಲ್ಲರೂ ಹೇಳಿದ್ದು ಸರಿಯೇ. ರತ್ನ ಎಂಬುದು ಗುರುದೇವರಿಗೆ ಗೊತ್ತಿರ್ತದೆ ಅಂತೇಳಿ. ಅರ್ಥ ಆಯ್ತಾ ಹೇಳಿದ್ದು? ಬೆಲೆ ಬಾಳುವ ರತ್ನ ಒಬ್ಬರಿಗೆ ಸಿಕ್ಕಿದ್ರೆ ಅದರ ಪರೀಕ್ಷೆ ತಿಳಿದವನು ಯಾರಾಗಿರ್ತಾನೆ ಅಂತ ಹೇಳಿದ್ರೆ, ಆ ಗುರುವನ್ನು ಪರಿಪೂರ್ಣವಾಗಿ ಅರ್ಥ ಮಾಡಿಕೊಂಡವನು ಯಾರಾಗಿರ್ತಾನೆ ಅಂತ ಹೇಳಿದ್ರೆ ಒಬ್ಬ ಶಿಷ್ಯನಾಗಿರ್ತಾನೆ. ಆ ಶಿಷ್ಯನಾದವನು ಆ ಗುರುವನ್ನು ಭದ್ರವಾಗಿ ತನ್ನ ಅಂತರಾತ್ಮದಲ್ಲಿ ಬಚ್ಚಿಟ್ಟುಕೊಳ್ತಾನೆ. ಅದಕ್ಕೆ ಹೇಳಿದ್ರೆ ಲಾಕರ್, ಅದಕ್ಕೊಂದು ಬೀಗ ಹಾಕಿರ್ತಾನೆ, ಅದನ್ನು ಯಾರು ಕೂಡ ಮುಟ್ಟಬಾರದು ಅಂತೇಳಿ. ಅವನು ಶಿಷ್ಯನಾಗಿರ್ತಾನೆ. ಅರ್ಥ ಆಗ್ತದಾ? ಇನ್ನು ಎಪ್ಪತ್ತೈದು ಪರ್ಸೆಂಟ್ ಎಪ್ಪತ್ತೈದು ಭಾಗ ತಿಳಿದವರು ಅವ್ರೇನು ಮಾಡ್ತಾರೆ ಗೊತ್ತುಂಟಾ? ಅದರ ಬಗ್ಗೆ ದೀರ್ಘವಾಗಿ ಅಧ್ಯಯನ ಮಾಡ್ತಾನೇ ಇರ್ತಾರೆ. ಅವರ ಕೈಗೆ ರತ್ನ ಸಿಕ್ಕಲಿಲ್ಲ, ಅಧ್ಯಯನ ಮಾತ್ರ ಮಾಡುದು, ಇನ್ನಷ್ಟು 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 ಅಂಥವ್ರಿಗೆ ಏನು ಹೇಳುದು ಗೊತ್ತುಂಟಾ? ಸಾಧಕರು ಅಂತ ಹೇಳುದು. ಅವರಿಗೆ ಸಾಧಕರು, ಸಾಧನೆ ಮಾಡ್ತಾ ಇದ್ದಾರೆ. ಅರ್ಥ ಆಯ್ತಲ್ಲ? ಆ ದಾರಿಯಲ್ಲಿ ಹೋಗ್ತಾನೇ ಇರ್ತಾರೆ. ಅವ್ರು ಎಪ್ಪತ್ತೈದು ಭಾಗ ಬಂದಿದ್ದಾರೆ. ಇನ್ನು ಐವತ್ತು ಭಾಗ ಅವರು ಭಕ್ತರು. ಅರ್ಥ ಆಯ್ತಲ್ವ? ಆ ಗುರುವಿನ ಭಕ್ತರು. ಆ ಗುರುವಿನ ಭಕ್ತರು ಏನು ಮಾಡ್ತಾರೆ? ಆ ಗುರುವಿನ ವಿಚಾರವನ್ನು ಮೇಲಿಂದ ಮೇಲೆ ತಿಳಿದುಕೊಂಡು ಹತ್ತು ಜನಕ್ಕೆ ಯಾವುದೋ ಒಂದು ರೀತಿಯಲ್ಲಿ ಹಂಚುತ್ತಾರೆ. ಅರ್ಥ ಆಯ್ತಲ್ವ? ಯಾವುದೋ ಒಂದು ರೀತಿಯಲ್ಲಿ ಹಂಚುತ್ತಾರೆ ಹತ್ತು ಜನಕ್ಕೆ. ಐವತ್ತು ಭಾಗ ತಿಳಿದವರು. ಇನ್ನು ಇಪ್ಪತ್ತೈದು ಭಾಗ ತಿಳಿದವರು ಯಾರು ಗೊತ್ತುಂಟಾ? ಯಾರೋ ಒಬ್ಬರು ಅವರು ಇವರು ಎಲ್ಲ ಹೇಳಿ ಕೇಳಿ ಹೋಗ್ತಾ ಇದ್ದಾರೆ, ನಾವು ಸಹ ಹೋಗಿ ಒಂದು ನಮಸ್ಕಾರ ಮಾಡಿ ಬರುವ, ಏನೋ ಒಂದು ತೋರಿಕೆಗೆ ಹೋಗಿ ಬರುವ ಅಂತ ಹೇಳೋದು ಇಪ್ಪತ್ತೈದು ಭಾಗ. ಇನ್ನು ಗುರು ಎಂಬ ಮಹತ್ವವನ್ನು ಎಳ್ಳಿನಷ್ಟು ಅರ್ಥ ಮಾಡಿಕೊಳ್ಳದವರು ಉಂಟಲ್ಲ, ಅವರು ಕೊನೆಯ ಭಾಗ. ಅವ್ರಿಗೆ ತಿಳಿಲೇ ಇಲ್ಲ, ಅವ್ರಿಗೆ ಎಂತ ಗೊತ್ತೇ ಇಲ್ಲ. ಅರ್ಥ ಆಗ್ತಾ ಹೇಳುದು? ಇದೊಂದು ಉದಾಹರಣೆ ಕೊಟ್ಟದ್ದು ರತ್ನ ಅಂತೇಳಿ. ಆಗ ಗುರು ಅಂತೇಳಿದ್ರೆ ಬೆಲೆ ಕಟ್ಟಲಿಕ್ಕೆ ಆಗಾದ ರತ್ನ ಗುರು. ಆದರೆ ಆ ಗುರು ಏನನ್ನು ಹುಡುಕ್ತಾರೆ ಗೊತ್ತುಂಟ? ಅವರು ಹೇಳಿದ ಹಾಗೆ ಆ ಮುತ್ತು ರತ್ನವನ್ನೇ ಹುಡುಕುತ್ತಾರೆ. ಬೇರೆ ಯಾರನ್ನೂ ಗುರು ಹುಡುಕುವುದಿಲ್ಲ ಪ್ರಪಂಚದಲ್ಲಿ, ಬೇರೆ ಯಾರನ್ನೂ ಹುಡುಕುವುದಿಲ್ಲ. ಆ ಮುತ್ತು ರತ್ನವೇ ಅವರ ಶಿಷ್ಯರು, ಬೇರೆ ಯಾರಲ್ಲ. ಗುರು ಹುಡುಕುದು ಬೆಲೆ ಕಟ್ಟಲಿಕ್ಕಾಗದ ಒಂದು ರತ್ನ ಸಿಗಬೇಕು. ಈ ರತ್ನ ಮಾಯ ಆದರೂ ಕೂಡ ಆ ರತ್ನ ಪ್ರಪಂಚದಲ್ಲಿ ಕೆಲಸ ಮಾಡಬೇಕು. ಗುರು ಸಂತೋಷ ಪಡೋದು ಯಾವ ಗೊತ್ತುಂಟ? ಆ ಬೆಲೆ ಕಟ್ಟಲಿಕ್ಕಾಗದ ಒಂದು ರತ್ನ ಅವರ ಕೈಗೆ ಸಿಗುವಾಗ ಗುರು ಸಂತೋಷವಾಗಿ ಶಿವೈಕ್ಯ ಆಗ್ತಾರೆ. ಶಿವೈಕ್ಯ ಆಗಿಯೇ ಬಿಡ್ತಾರೆ ಅವರು. ಆಯ್ತು, ನಂದು ಡ್ಯೂಟಿ ಮುಗೀತು, ನಾನು ಬಂದ ಕೆಲಸ ಮುಗೀತು, ಇನ್ನು ಮುಂದಿನ ಕೆಲಸ ಅವರು ನೋಡಿಕೊಳ್ತಾರೆ, ಶಿಷ್ಯರು ನೋಡಿಕೊಳ್ತಾರೆ.
ಆಗ ಗುರುವೆಂಬುದು ಬೆಲೆ ಕಟ್ಟಲಿಕ್ಕೆ ಆಗದ ಒಂದು ರತ್ನ, ಗುರು ಹುಡುಕುವುದು ಬೆಲೆ ಕಟ್ಟಲಿಕ್ಕೆ ಆಗದ ರತ್ನವನ್ನೇ ಹುಡುಕುವುದು, ಬೇರೆ ಯಾವುದನ್ನು ಗುರು ಹುಡುಕುವುದಿಲ್ಲ ಪ್ರಪಂಚದಲ್ಲಿ. ನಾನು ಹೋದರೂ ಕೂಡ ಈ ಜ್ಞಾನದ ವಿಚಾರಗಳು ಈ ಪ್ರಪಂಚದಲ್ಲಿ ಶಾಶ್ವತವಾಗಿ ಹರಿತಾನೇ ಇರಬೇಕು. ಅದಕ್ಕೆ ಬೆಲೆ ಕಟ್ಟಲಿಕ್ಕೆ ಆಗಾದ ಒಂದು ರತ್ನ ಆಗಬೇಕು ಅಂತ ಹೇಳುದು ನಾನು. ಶಿಷ್ಯರಾದವರು ಶಿಷ್ಯರಾದವರು ಬೆಲೆ ಕಟ್ಟಲಿಕ್ಕೆ ಆಗಾದ ಒಂದು ರತ್ನ ಆಗಬೇಕು. ಆಗ ಗುರುವಿಗೆ ಪರಿಪೂರ್ಣವಾಗಿ ಆ ಬ್ರಹ್ಮಾನಂದ ಸ್ಥಿತಿ, ಪರಮಾನಂದ ಸ್ಥಿತಿ, ಸಚ್ಚಿದಾನಂದ ಸ್ಥಿತಿಯಲ್ಲಿ ಅವರು ಹೋಗಿ ಶಿವನಲ್ಲಿ ಹೋಗಿ ಸೇರಿಕೊಳ್ತಾರೆ ಅಲ್ಲ, ಶ್ರೀಮನ್ನಾರಾಯಣನ ಪಾದ ವೈಕುಂಠಕ್ಕೆ ಹೋಗಿ ಸೇರಿಕೊಳ್ತಾರೆ, ಎಲ್ಲೇ ಒಂದು ಕಡೆ ಹೋಗಿ ಸೇರಿಕೊಳ್ತಾರೆ. ಅದಕ್ಕೆ ಬೇಕಾಗಿ ಒಂದು ಗುರು ಅವತಾರವಾಗಿ ಬರುವುದು. ತನ್ನಂತೆ ಇನ್ನೊಬ್ಬನನ್ನು ಸೃಷ್ಟಿ ಮಾಡಿ ಹೋಗ್ತಾರೆ ಅವರು, ಬೇರೆ ಏನಲ್ಲ. ಬೇರೆ ಯಾಕೆ ಬೇಕಾಗಿ ಅವರಿಲ್ಲ ಪ್ರಪಂಚದಲ್ಲಿ, ಯಾವ ಒಂದು ಉದ್ದೇಶಕ್ಕೆ ಬೇಕಾಗಿ ಅವರಿಲ್ಲ. ಈ ಪ್ರಪಂಚದ ವಿಚಾರಗಳು, ಆ ವಿಚಾರಗಳು, ಈ ವಿಚಾರಗಳಲ್ಲ. ಈ ಲೋಕ ಕಲ್ಯಾಣ ಆಗಬೇಕು, ಪ್ರಪಂಚ ಯಾವುದೋ ಒಂದು ರೀತಿಯಲ್ಲಿ ಒಳಿತನ್ನು ಮಾಡಬೇಕು, ಪ್ರಪಂಚಕ್ಕೆ ಯಾವುದೋ ಒಂದು ರೀತಿಯಲ್ಲಿ ಒಳಿತನ್ನು ಕೊಡಬೇಕು, ಪ್ರಪಂಚದಲ್ಲಿ ಸುಭಿಕ್ಷೆ ಇರಬೇಕು. ನಾನು ಹೋಗುವುದಂತೂ ಖಂಡಿತವೇ, ಇದು ದೇಹ, ಇದು ಒಂದಲ್ಲ ಒಂದಿನ ಹೋಗ್ತದೆ ಎಂಬ ಸತ್ಯವನ್ನು ತಿಳಿತಾರೆ. ಆ ಸತ್ಯವನ್ನು ತಿಳಿದ ಮೇಲೆ ಅವರದೊಂದು ಹುಡುಕಾಟ, ಅರ್ಥ ಆಯ್ತಲ್ಲ? ಯಾವುದನ್ನು ಹುಡುಕುತ್ತಾರೆ ಅವರು? ಆ ಬೆಲೆ ಕಟ್ಟಲಿಕ್ಕೆ ಆಗದ ರತ್ನವನ್ನು ಹುಡುಕುತ್ತಾರೆ. ಅದಕ್ಕೆ ಬೇಕಾಗಿ ಗುರುಗಳು,
ಮುತ್ತು ಬಂದಿದೆ ನೋಡಿರೋ ನೀವೆಲ್ಲರೂ ಒಂದು ಕನಕದಾಸ.
ಹಾ ಖಂಡಿತವಾಗಿಯೂ ಸತ್ಯವೇ ಅದು, ಅರ್ಥ ಆಯ್ತಲ್ವ?
ಹೌದು.
ಹಾಗೆ ಆ ಒಂದು ಉದ್ದೇಶಕ್ಕೆ ಬೇಕಾಗಿ ಆ ಸತ್ಯವನ್ನು ತಿಳಿದ ಕೂಡಲೇ ಅವರು ಈ ಪ್ರಪಂಚ ಬಿಟ್ಟು ಹೋಗ್ಬೋದು ಸಡನ್. ಹಾಗೆ ಹೋದ್ರಲ್ಲಿ ಅರ್ಥ ಇಲ್ಲ, ಹಾಗೆ ಹೋದ್ರಲ್ಲಿ ಅರ್ಥ ಇಲ್ಲ. ತನ್ನಂತೆ ಇನ್ನೊಬ್ಬನನ್ನು ಸೃಷ್ಟಿ ಮಾಡಿ ತಾನು ಹೇಗೆ ಬೆಲೆ ಕಟ್ಟಲಿಕ್ಕೆ ಆಗದ ರತ್ನವೋ ಅಂಥದೇ ರತ್ನ ಇನ್ನೊಂದು ಇದೆ ಪ್ರಪಂಚದಲ್ಲಿ ಅಂತೇಳಿ ಆ ರತ್ನವನ್ನು ಹುಡುಕ್ಲಿಕ್ಕೆ ಬೇಕಾಗಿ ಆ ಗುರುಗಳ ಜೀವನ ಯಾತ್ರೆ ಇರ್ತದೆ ಹೊರತು ಅವರ ಸ್ವಾರ್ಥಕ್ಕೆ ಬೇಕಾಗಿ ಅಲ್ಲ.
ಹೌದು ಹೌದು ಗುರು.
ಅರ್ಥ ಆಯ್ತಲ್ವಾ? ಕನ್ನಡಿ ಯಾವತ್ತೂ ನೀನು ಬಾ ಅಂತ ಕರೆಯುವುದಿಲ್ಲ, ಕನ್ನಡಿ ಮುಂದೆ ಹೋಗಿ ನಾವು ನಿಲ್ಲುವುದು. ಹಾಗೆ ಗುರು ಆದವರು ಕನ್ನಡಿಯಾಗಿರಬೇಕು. ಕನ್ನಡಿ ಮುಂದೆ ಹೋಗಿ ನಿಂತರೆ ನಮ್ಮನ್ನೇ ನಾವು ನೋಡುತ್ತೇವೆ. ನಮ್ಮ ಎಲ್ಲ ರೂಪಗಳು, ನಮ್ಮ ಎಲ್ಲ ವೇಷಭೂಷಣಗಳು ನಮ್ಮ ಆ ಕನ್ನಡಿಯಲ್ಲಿ ತೋರಿಸ್ತದೆ. ಅರ್ಥ ಆಯ್ತಲ್ವ? ಆಗ ಗುರು ಆದವನು ಆ ಶಿಷ್ಯನಿಗೆ ಅವನ ನಿಜವಾದ ರೂಪವನ್ನು ತೋರಿಸಿಕೊಡುವನಾಗಬೇಕು. ನಿನ್ನ ಅಂತರಾತ್ಮ ಏನು, ನೀನು ಯಾಕೆ ಹುಟ್ಟಿದ್ದಿ, ನೀನು ಯಾಕೆ ಬಂದಿದ್ದಿ ಎಂಬೆಲ್ಲ ವಿಚಾರವನ್ನು ತಿಳಿಸಿಕೊಡುವನು ಗುರು ಆಗಬೇಕು. ಮತ್ತು ಈ ಈ ಪ್ರಪಂಚದ ಕಷ್ಟ ಸುಖಗಳನ್ನು ಹೇಳಲಿಕ್ಕೆ ಇನ್ನು ನನಗೆ ವ್ಯಾಪಾರ ಇಲ್ಲ, ಬಿಸ್ನೆಸ್ ಇಲ್ಲ, ಅದು ಬೇಕು ಇದು ಬೇಕು, ದುಡ್ಡು ಬೇಕು, ಸಂಸಾರ ಬೇಕು ಅಂತ ಹೇಳುವುದಕ್ಕೆ ಗುರು ಬೇಡ. ಅದು ಅವರವರ ಬುದ್ಧಿಯಲ್ಲೇ ಅವರು ಸರಿ ಮಾಡಿಕೊಂಡು ಹೋಗ್ಬೋದು ಅವರ ಜೀವನವನ್ನು. ಆ ಜನ್ಮದ ಸಾರ್ಥಕತೆ ಬೇಕು. ಆ ಭಗವಂತ ಅಂದರೆ ಏನು, ಗುರು ಅಂತ ಹೇಳಿದರೆ ಏನು ಎಂಬ ವಿಚಾರವನ್ನೆಲ್ಲ ಅರ್ಥ ಮಾಡಿಕೊಳ್ಬೇಕು ಅಂತ ಆದರೆ ಆ ಕನ್ನಡಿಯ ಮುಂದೆ ಹೋಗಿ ನಾವು ನಿಲ್ಲಬೇಕು. ಆ ಕನ್ನಡಿಯ ಮುಂದೆ ಹೋಗಿ ನಿಂತರೆ ನಮಗೆಲ್ಲವೂ ಅರ್ಥ ಆಗ್ತದೆ. ಆ ಗುರು ಆದವರು ಒಂದು ಕನ್ನಡಿಯಾಗಿರ್ತಾರೆ ಅಂತ ಹೇಳೋದು. ನಿಜವಾದ ಸದ್ಗುರು ಆದವರು, ನಿಜವಾದ ಸದ್ಗುರು ಆದವರು ಅವರೊಂದು ಕನ್ನಡಿ, ಡೆಫಿನೆಟ್ ಒಂದು ಕನ್ನಡಿ, ಅದು ಬೇರೆ ಏನಲ್ಲ. ಅರ್ಥ ಆಯ್ತಲ್ವ? ಇದೆಲ್ಲರಿಗೊಂದು ಸಂದೇಶ ಇದು. ಇನ್ನು ಇದರಲ್ಲಿ ಎಷ್ಟೋ ಸೂಕ್ಷ್ಮ ಇದೆ. ಆ ಸೂಕ್ಷ್ಮವನ್ನು ನೀವು ನೀವೇ ನಿಮ್ಮ ಒಳಗೆ ಸ್ವಲ್ಪ ಅಧ್ಯಯನ ಮಾಡಿ ಹುಡುಕಿ. ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರಿಗೂ ಗುರುವಿನ ಆಶೀರ್ವಾದವಿರಲಿ. ಜ್ಞಾನವನ್ನು ಹುಡುಕುವವರಿಗೆ ಎಲ್ಲರಿಗೂ ಅವರವರ ಜೀವನದಲ್ಲಿ ಒಂದು ಗುರು ಸಿಕ್ಕಿ ಅವರ ಜೀವನವನ್ನು, ಅವರ ಜನ್ಮವನ್ನು ಪಾವನಗೊಳಿಸಲಿ. ಇದೇ ಇಲ್ಲಿದು ಸಂದೇಶ. Thiruchitrambalam.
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 ಓಂ ಗುರುದೇವ್.
ಓಂ ಗುರುದೇವ್.
ಓಂ ಗುರುದೇವ್.
ಶುಭಂ ಶುಭಂ ಶುಭಂ.
ಶುಭಂ ಶುಭಂ.
ಶುಭಂ ಶುಭಂ.